ಬುದ್ಧಿವಂತ ವ್ಯಕ್ತಿಯ 12 ಮುಖ್ಯ ಆಚರಣೆಗಳು. ಪ್ರತಿದಿನ ಬೆಳಗ್ಗೆ ಶಾಂತವಾಗಿ ಎಚ್ಚರಿಕೆ. ಬೆಳಗ್ಗೆ ಸೂರ್ಯೋದಯ ಕಾಲದಲ್ಲಿ ಎದ್ದು ಸೂರ್ಯನ ಬೆಳಕನ್ನು ಸ್ವೀಕರಿಸಿ ದಿನವನ್ನು ಶುಭವಾಗಿ ಆರಂಭಿಸುತ್ತಾರೆ. ಧ್ಯಾನ ಮತ್ತು ಪ್ರಾರ್ಥನೆ. ಕನಿಷ್ಠ ದಿನಕ್ಕೆ 10ರಿಂದ 15 ನಿಮಿಷ ಶಾಂತವಾಗಿ ಕುಳಿತು ಮನಸ್ಸನ್ನು ಸಮಾಧಾನಗೊಳಿಸುತ್ತಾರೆ. ಈಶಾನ್ಯ ದಿಕ್ಕಿನಲ್ಲಿ ಧ್ಯಾನ ಮಾಡಿದರೆ ಹೆಚ್ಚು ಫಲ. ಯೋಜಿತ ಜೀವನ. ಪ್ರತಿದಿನದ ಕೆಲಸಗಳನ್ನು ಮುಂಚಿತವಾಗಿ ಯೋಚಿಸಿ ಕ್ರಮವಾಗಿ ಪೂರೈಸುತ್ತಾರೆ. ಯೋಜನೆ ಇಲ್ಲದವರು ಅಸಮಾಧಾನಕ್ಕೆ ಗುರಿಯಾಗುತ್ತಾರೆ. ಕೃತಜ್ಞತೆ. ದಿನವೂ ತಾನು ಪಡೆಯುವ ಲಾಭಕ್ಕೆ ದೇವರಿಗೆ ಧನ್ಯವಾದ ಹೇಳುವ ಅಭ್ಯಾಸ ಇರುತ್ತದೆ. ಸ್ವಯಂ ನಿಯಂತ್ರಣ. ಕೋಪ, ಮಾತು, ಖರ್ಚು, ಆಹಾರ ಎಲ್ಲದಲ್ಲೂ ಮಿತಿಯನ್ನು ಇಡುತ್ತಾರೆ. ಜ್ಞಾನಾಸಕ್ತಿ. ಪ್ರತಿದಿನ ಹೊಸದಾಗಿ ಏನಾದರೂ ಕಲಿಯಲು ಪ್ರಯತ್ನಿಸುತ್ತಾರೆ. ಪುಸ್ತಕ, ಉಪನ್ಯಾಸ ಮತ್ತು ಅನುಭವ. ಶ್ರವಣಶಕ್ತಿ. ತಕ್ಷಣ ಪ್ರತಿಕ್ರಿಯೆ ಕೊಡದೆ ಮೊದಲು ಇತರರನ್ನು ಸಂಪೂರ್ಣವಾಗಿ ಕೇಳುತ್ತಾರೆ. ದಯೆ ಮತ್ತು ಸಹಾನುಭೂತಿ. ಬುದ್ಧಿವಂತರು ಇತರರ ದುಃಖವನ್ನು ಅರ್ಥ ಮಾಡಿಕೊಳ್ಳಬಲ್ಲರು ಮತ್ತು ಸಹಾಯ ಮಾಡಲು ಸಿದ್ಧರಾಗಿರುತ್ತಾರೆ. ಸ್ವಚ್ಛತೆ ಮತ್ತು ಸೌಂದರ್ಯ ಪ್ರೀತಿ. ತಮ್ಮ ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಶುದ್ಧತೆ ಇರುತ್ತದೆ. ಸಮಯ ಪವಿತ್ರ. ಸಮಯವನ್ನು ವ್ಯರ್ಥ ಮಾಡದೆ ಪ್ರತಿ ಕ್ಷಣವನ್ನು ಉಪಯುಕ್ತವಾಗಿ ಬಳಸುತ್ತಾರೆ. ನಿರಂತರ ಆತ್ಮ ಪರಿಶೀಲನೆ. ಪ್ರತಿದಿನ ಸಂಜೆ ನಾನು ಇಂದು ಹೇಗಿದ್ದೆ ಎಂದು ತಾನು ತಾನೇ ಪ್ರಶ್ನಿಸುತ್ತಾರೆ. ಆಧ್ಯಾತ್ಮಿಕ ಸಂಪರ್ಕ. ದೇವರ, ಧರ್ಮದ ಅಥವಾ ಪ್ರಕೃತಿಯೊಂದಿಗೆ ಸಂಪರ್ಕವನ್ನು ಹೊಂದಿರುತ್ತಾರೆ. Thank you for watching.